ನಮಸ್ಕಾರ, ನಾನು ಸಿಂಧು. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಿನ್ನೆ ವಿಡಿಯೋ ಇದು, ಸೊ ಹಾಗಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯನ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ. ಧನುರ್ಮಾಸ ಅಲ್ವಾ, ಹಾಗಾಗಿ ದೇವಸ್ಥಾನದ ಪೂಜೆಗೆ ಹೋಗೋಣ ಅಂತ. ಸಾರಿ, ಹೊಸ ವರ್ಷ ಅನ್ನೋದಕ್ಕಿಂತ ಕ್ಯಾಲೆಂಡರ್ ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಹೊಸ ವರ್ಷ ತುಂಬ ಚೆನ್ನಾಗಿರಲಿ ಅಂತ ಹೇಳಿ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ. ಸೊ ನಿನ್ನೆ ಸೂರ್ಯಾಸ್ತ ತೋರಿಸಿದ್ದೆ ಅಲ್ವಾ, ಇವತ್ತು ಸೂರ್ಯೋದಯನೂ ತೋರಿಸ್ತೀನಿ. ಈ ಸೂರ್ಯನ ಬೆಳಕು ಎಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ ಅಂತ ಹೇಳಿ ಅಂದ್ಕೋತೀನಿ. ಎಲ್ಲರೂ ರೆಸೊಲ್ಯೂಷನ್ ಅಂತ ಹೇಳಿ ಫಿಕ್ಸ್ ಮಾಡ್ಕೋತಾರೆ ಹೊಸ ವರ್ಷಕ್ಕೆ, ಹೀಗೆ ಇರಬೇಕು ಅಂತ. 1 ಇಯರ್ ಪ್ಲ್ಯಾನ್ ಅದು. ಸೊ ನನಗೆ 1 ಇಯರ್ ಪ್ಲ್ಯಾನ್ ಆದರೆ ಮರ್ತೋಗ್ಬಿಡುತ್ತೆ. ಅದಕ್ಕೆ ಒಂದು ತಿಂಗಳು ಪ್ಲ್ಯಾನ್ ಮಾಡ್ಕೊಳ್ಳೋಣ. ಈ ತಿಂಗಳಲ್ಲಿ ಈ ಖಾಲಿ ಇರೋ ಜಾಗದಲ್ಲಿ ನಾನು ಸೊಪ್ಪು ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಬೆಳೆದು ಸಾಂಬಾರು ಮಾಡೋಣ ಅಂತ ಬೆಳಿತೀನಿ, ನೋಡೋಣ. ಏನಂದರೆ ಇನ್ನೊಂದು ರೆಸೊಲ್ಯೂಷನ್ ಇದೆ, ಈ ಖಾಲಿ ಖಾಲಿ ಇದೆಯಲ್ಲ ಗೋಡೆ, ಈ ಗೋಡೆಗಳಿಗೆ ಬಣ್ಣ ಬಳಿಯೋಣ ಅಂತ. ಇದಾಗತ್ತಾ ಆಗಲ್ವಾ ಅನ್ನೋದೇ ನನಗೆ ಮೇನ್ ಡೌಟು. ನೋಡೋಣ, ಆದರೆ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೋತೀನಿ. ಅದ್ರ ಮಧ್ಯೆ ನನ್ನ ಮಕ್ಳಿಗೆ ಏನಾರ ನ್ಯೂ ಇಯರಿಗೆ ಮಾಡಿಕೊಡ್ಬೇಕಲ್ಲ, ನೆನಪಾಯಿತು. ಸೊ ಬಂದೆ, ಮೆಷರಿಂಗ್ ಕಪ್ಸಾ ಸ್ಕೇಲಾ ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಸ್ಕೇಲ್ ಬೆಸ್ಟ್ ಅಂತ ಅನ್ನಿಸ್ತು ನನಗೆ ಮೆಷರಿಂಗ್ ಕಪ್ಸ್ಗಿಂತ. ಸೊ ಓಕೆ, ಮೆಷರಿಂಗ್ ಸ್ಕೇಲಲ್ಲಿ ಎಲ್ಲ ಮೆಷರ್ ಮಾಡಿಕೊಂಡೆ. ಇದು ಏನು ಮಾಡ್ತಾಯಿದ್ದೀನಿ ಅಂದರೆ ಬ್ರೌನಿನ ಮಾಡ್ತಾಯಿದ್ದೀನಿ ನಾನಿವತ್ತು. ಬ್ರೌನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಶುಗರ್ ಇರೋ ಬದಲು ಬೆಲ್ಲನ ಯೂಸ್ ಮಾಡಿದ್ದೀನಿ. ಆಮೇಲೆ ಕೋಕೋ ಪೌಡರು, ಬೆಣ್ಣೆ, ಸ್ವಲ್ಪ ಹೆಲ್ದಿ ವರ್ಷನ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಮೈದಾ ಎಲ್ಲ ಯೂಸ್ ಮಾಡಿರೋದಿಲ್ಲ ಇದರಲ್ಲಿ. ಹಾಗಾಗಿ ಒಂದು ಕ್ವಿಕ್ ಬ್ರೌನಿ. ಈ ಕ್ವಿಕ್ ಅಂದಾಗ ನೆನಪಾಯಿತು ನನಗೆ, ತುಂಬ ಜನ ಹೇಳ್ತಾ ಇರ್ತಾರೆ ಕ್ವಿಕ್ಕಾಗಿ ಆಗ್ಬಿಡುತ್ತೆ ಅಂತ. ಖಂಡಿತವಾಗ್ಲೂ ಯಾವುದೇ ಬ್ರೌನಿ ಆದ್ರೂ ಒಂದು 45 ಮಿನಿಟ್ಸ್ ಆದರೂ ಬೇಕು. 45 ನಿಮಿಷಕ್ಕಿಂತ ಬೇಗ ಯಾವುದೂ ಆಗಲ್ಲ. ಯಾಕಂದರೆ ನೀವು ಸರ್ವ್ ಮಾಡಲಿಕ್ಕೆ 45 ನಿಮಿಷ ಬೇಕು, ಬೇಕಿಗಿಡೋದಕ್ಕೆ 20 ನಿಮಿಷ ಬೇಕು, ಪ್ರೀ ಹೀಟಿಗೆ 10 ಮಿನಿಟ್ಸು. ಸೊ ಬೇಕಾಗತ್ತೆ. ಮೊದಲನೇ ಪ್ರೊಸೀಜರ್ ಬಂದು ಸ್ಮಾಲ್ ಗ್ಯಾಸ್ ಸಿಮ್ಮಲ್ಲಿಟ್ಟು ಹಾಲಿಗೆ ಬೆಲ್ಲದ ಪುಡಿನ ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು. ಕುದಿಸ್ಬಾರ್ದು, ಸ್ವಲ್ಪ ಕರಗಿದ್ರೆ ಸಾಕು ಬೆಲ್ಲ ಅಷ್ಟೇ, ಆಯಿತಾ? ಚೆನ್ನಾಗಿ ಕರಗಿಸ್ಕೊಳ್ಳೋಣ, ಮಿಕ್ಸ್ ಮಾಡಿ. ಈ ಪ್ರೊಸೀಜರ್ ಏನಿದೆಯಲ್ಲ, ಈ ಪ್ರೊಸೀಜರ್ ಏನಂದರೆ ಬೆಳಗ್ಗೆನೇ ಶುರು ಮಾಡಿದ್ದು, ಬೇಗ ಬೇಗ ಆಗಬೇಕಿತ್ತು. ಸೊ ಇದು ತಣ್ಣಗಾಗೋದಕ್ಕೆ ಟೈಮ್ ಬೇಕು ಅಂತ ಹೇಳಿ ಇದನ್ನು ಫಸ್ಟ್ ನಾನು ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇದನ್ನು ತಣ್ಣಗಾಗೋಕ್ಕೆ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಬಿಡೋಣ. ಇದು ರೆಸೊಲ್ಯೂಷನ್ ಹೇಳ್ಬೇಕಾದ್ರೆ ಹೇಳಿದೆ ನಾನು, ಇದೆಲ್ಲ ಆಗತ್ತಾ ಆಗಲ್ವಾ ಗೊತ್ತಿಲ್ಲ, ತಿಂಗಳು ಪ್ಲ್ಯಾನ್ ಇದು ಅಂತ ಹೇಳ್ಬಿಟ್ಟು. ಯಾಕೆ ಹಂಗೆ ಅನಿಸುತ್ತೆ ಅಂದರೆ ನನಗೆ, ನಾನು ಏನೇ ಒಂದು ಅಂದ್ಕೊಂಡು ಶುರು ಮಾಡಿದ್ರು ಅದರಲ್ಲಿ ಏನಾರ ಒಂದು ಎಡವಟ್ಟಾಗಿರುತ್ತೆ. ಈ ಬ್ರೌನಿ ಮಾಡ್ಬೇಕಾದ್ರೂ ಕೂಡ ಒಂದು ಎಡವಟ್ಟಾಯಿತು. ಏನು ಅಂತ ಹೇಳಿ ನಾನು ನಿಮಗೆ ಲಾಸ್ಟಿಗೆ ಹೇಳ್ತೀನಿ, ಆಯಿತಾ? ಸೊ ನೆಕ್ಸ್ಟ್ ಇಲ್ಲಿ ಡಾರ್ಕ್ ಚಾಕ್ಲೇಟು ಮತ್ತು ಬಟರ್, ಡಾರ್ಕ್ ಚಾಕ್ಲೇಟು ಮತ್ತು ಬಟರ್ನ ಕಟ್ ಮಾಡ್ಕೊಳ್ಳೋಣ. ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ ವೀಡಿಯೋದಲ್ಲಿ.
ನಾನು ಮೊನ್ನೆ ಏನು ಸ್ವೀಟ್ ಪೊಟ್ಯಾಟೋದು ಚಿಪ್ಸ್ ಮಾಡಿದಾಗ ಕೂಡ ಅಷ್ಟೇ, ಅದು ತುಂಬ ವೀಡಿಯೋಸೆಲ್ಲ ನೋಡಿ ಓಕೆ ಇದು ತುಂಬ ಪರ್ಫೆಕ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ ಅಂದ್ಕೊಂಡು ಮಾಡಿದೆ. ಬಟ್ ಅದು ಚೆನ್ನಾಗಿ ಬರಲಿಲ್ಲ, ಅಲ್ಲೊಂದು ಎಡವಟ್ಟಾಯಿತು. ಇವತ್ತು ಅದು ಗೊತ್ತಿಲ್ಲದೆ ಮಾಡಿದ್ದು ಫಸ್ಟ್ ಟ್ರೈ. ಇದು ತುಂಬ ಚೆನ್ನಾಗಿ ಗೊತ್ತಿರೋ ರೆಸಿಪಿ, ಇದು ನಂದು ಎಕ್ಸ್ಪರ್ಟ್ ರೆಸಿಪಿ ಅಂತಾರಲ್ಲ ಆ ಥರ ಇದು ರೆಸಿಪಿ. ಬಟ್ ಇದರಲ್ಲೂ ಏನೋ ಒಂದು ಎಡವಟ್ಟಾಯಿತು. ಎಡವಟ್ಟುಗಳಾಗ್ತಾನೆ ಇರುತ್ತೆ, ಯಾಕೆ ಹೇಳ್ರಿ? ಅದಕ್ಕೆ ಹೇಳಿರೋದು ನಾನು Learn with Sindhu ಅಂತ. ನಾನು ಕಲಿತಾ ಇರ್ತೀನಿ ಪ್ರತಿಯೊಂದು ಎಡವಟ್ಟಲ್ಲೂ. ಏನು ಕಲ್ತಿದ್ದೀನಲ್ಲ ಆ ಎಡವಟ್ಟು ಮಾಡಿ, ಆ ಎಡವಟ್ಟು ನೀವು ಮಾಡಬೇಡ್ರಿ ಅಂತ ಹೇಳ್ಕೊಡ್ತೀನಿ ಅಷ್ಟೆ. ಸೊ ಅವಲ್ಲೇ ಡಾರ್ಕ್ ಚಾಕ್ಲೇಟ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡೆ. ಇವಾಗ ಬಟರ್ನ ಕೂಡ ಕಟ್ ಮಾಡಿ ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಬೌಲನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಅದನ್ನು ಮೆಲ್ಟ್ ಮಾಡಬೇಕು. ಹಾಗಾಗಿ ಆ ಬೌಲಿಗೆ ಹಾಕ್ಕೊಂಡೆ. ಗ್ಯಾಸ್ ಮೇಲಿಟ್ಟು ನೀಟಾಗಿ ಮೆಲ್ಟ್ ಮಾಡ್ಕೊಳ್ಳೋಣ. ಬ್ರೌನಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಾಗಿ ನನಗೆ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಇದು ಬ್ರೌನಿ, ಬೆಸ್ಟ್ ಅಂತ ಅಂದ್ಕೊತೀನಿ. ಡಾರ್ಕ್ ಚಾಕ್ಲೇಟ್ ಇದು ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು. ಇನ್ನೊಂದು ಇದರಲ್ಲಿ ಅಬ್ಸರ್ವ್ ಮಾಡಿ, ನಾನು ಸ್ಟೀಲ್ ಬೌಲ್ಸ್ನ ಯೂಸ್ ಮಾಡಿದ್ದೀನಿ. ಎಲ್ಲ ಕಡೆಯೂ ಅಷ್ಟೇ ಈ ವಿಡಿಯೋದಲ್ಲಿ ಸ್ಟೀಲೇ ಯೂಸ್ ಮಾಡಿದ್ದೀನಿ. ನೋಡೋಣ ಸ್ಟೀಲಲ್ಲಿ ಯೂಸ್ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿ. But silicone mould, silicone spatulas use ಮಾಡಿದ್ರೆ ನಿಮಗೆ ವೇಸ್ಟೇಜ್ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಇದು ಬೌಲಿಗೆ ಎಲ್ಲ ಅಂಟ್ಕೊಳ್ಳುತ್ತಲ್ಲ, ಸ್ವಲ್ಪ ವೇಸ್ಟ್ ಜಾಸ್ತಿ ಆಗುತ್ತೆ ಅಷ್ಟೇ. ನನಗೆ ಅವನ್ನು ಪ್ರೀ ಹೀಟಿಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮೊದಲು ಪ್ರೀ ಹೀಟಿಗೆ ಇಟ್ಬಿಡೋಣ 10 ಮಿನಿಟ್ಸು. ನೆಕ್ಸ್ಟು ಫ್ಲೋರ್ನೆಲ್ಲ ಜರಡಿ ಇಟ್ಕೋಬೇಕು. ಹಿಟ್ಟನ್ನು ಜರಡಿ ಹಿಡಿಯೋ ವಿಧಾನ. ಹಿಟ್ಟು ಇದು ನಾನು ಕಂಪ್ಲೀಟಾಗಿ ಮೈದಾ ಹಿಟ್ಟು ಯೂಸ್ ಮಾಡಿಲ್ಲ ನಾನು ಇಲ್ಲಿ. ಇದು ಗೋಧಿ ಹಿಟ್ಟೂ ಅಲ್ಲ, ಇದು ಮನೆಯಲ್ಲಿ ನಾನು ಚಪಾತಿಗೆ ಅಂತ ಹೇಳ್ಬಿಟ್ಟು ರಾಗಿ ಸಿರಿಧಾನ್ಯಗಳೇನು ಬರುತ್ತಲ್ಲ, ಸಜ್ಜೆ, ನವಣೆ, ಹೂದಲು, ಈ ಥರ ಎಲ್ಲ ಥರದ ಸಿರಿಧಾನ್ಯ ಮತ್ತು ಗೋಧಿನ ಮಿಕ್ಸ್ ಮಾಡಿ ಚಪಾತಿಗೆ ಅಂತ ಹೇಳಿ ಫ್ಲೋರ್ ಮಾಡಿಸಿದ್ದೆ. ಅದೇ ಹಿಟ್ಟನ್ನು ಇವತ್ತು ನಾನು ಬ್ರೌನಿಗೆ ಯೂಸ್ ಮಾಡ್ತಾಯಿದ್ದೀನಿ. ಬ್ರೌನಿಗೆ ಅಂತಲ್ಲ, ನಾನು ಕುಕೀಸ್ ಇರ್ಬೋದು, ಕೇಕ್ಸ್ ಇರ್ಬೋದು, ಮನೇಲಿ ಏನೇ ಮಾಡಿದ್ರೂ ಇದೇ ಹಿಟ್ಟಲ್ಲೇ ಮಾಡೋದು ನಾನು. ತುಂಬ ಚೆನ್ನಾಗಾಗುತ್ತಪ್ಪ, ನಮಗೂ ಸಮಾಧಾನ, ಟೇಸ್ಟು ಕೂಡ ಚೇಂಜ್ ಆಗಿರಲ್ಲ, ಚೆನ್ನಾಗಿರುತ್ತೆ. ಏನು ಟೇಸ್ಟ್ ಏನು ತುಂಬ ವೇರಿ ಆಗಿದೆ ಅನ್ನೋ ಥರ ಇಲ್ಲ. ಇನ್ನು ಚಪಾತಿ ವಿಷಯಕ್ಕೆ ಬಂದರೆ ಚಪಾತಿನೂ ಅಷ್ಟೇ ತುಂಬ ಸಾಫ್ಟಾಗೇ ಬರುತ್ತೆ, ಏನು ವೇರಿಯೇಷನ್ ಆಗೋದಿಲ್ಲ. ಕಲ್ಲರ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ, ಯಾಕಂದರೆ ಇದಕ್ಕೆ ರಾಗಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಅಷ್ಟೇ ಚಪಾತಿ. ಚೆನ್ನಾಗಿರುತ್ತೆ, ಚಪಾತಿ ಕೂಡ ಚೆನ್ನಾಗಿರುತ್ತೆ. ಅದು ಬಂದು ನಮ್ಮದು ಬೆಲ್ಲದ ಮಿಕ್ಸ್ಚರ್ ಫಸ್ಟೇ ಮಾಡಿದ್ದು. ಆ ಬೆಲ್ಲದ ಮಿಕ್ಸ್ಚರ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡ ಬೌಲ್ ತೊಗೊಳ್ಳಿ, ಯಾಕಂದರೆ ಹಿಟ್ಟನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ದೊಡ್ಡದೇ ಬೌಲ್ ತೊಗೋಬೇಕು. ಇದರಲ್ಲಿ ಇನ್ನೊಂದು ಏನಂದರೆ, ನಾವು ಯಾವುದೇ ಕುಕ್ಕೀಸ್ ಇರ್ಬೋದು ಏನೇ ಮಾಡ್ತೀವಿ ಅಂದ್ರೂ ಅದಕ್ಕೆಲ್ಲ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಹಾಕ್ತೀವಿ, ಬಟ್ ಇದಕ್ಕೆ ಹಾಕಿಲ್ಲ ಅಷ್ಟೇ. ಇಲ್ಲಿ ಈ ಬೌಲಿಗೆ ಮೊದಲನೇದಾಗಿ ಬೆಲ್ಲ ಮತ್ತು ಹಾಲನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದು, ಅದಾದಮೇಲೆ ಕೋಕೋ ಪೌಡರು, ಅದಾದಮೇಲೆ ಹಿಟ್ಟು, ನಾವು ಜರಡಿ ಇಟ್ಕೊಂಡಂತಹ ಹಿಟ್ಟು, ಇವಾಗ ಚಾಕ್ಲೇಟ್ದು ಮೆಲ್ಟ್ ಮಾಡ್ಕೊಂಡಿದ್ವಲ್ಲ ಬೆಣ್ಣೆ ಮತ್ತು ಚಾಕ್ಲೇಟು, ಅದು ಎಲ್ಲದನ್ನು ಹಾಕಬೇಕು. ಚೆನ್ನಾಗಿ ರಪ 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 ಅಂತ ಮಿಕ್ಸ್ ಮಾಡಬಾರ್ದು, ನೀಟಾಗಿ ಮಿಕ್ಸ್ ಮಾಡಬೇಕು. ಏನಂದರೆ ಬೇಕಿಂಗಲ್ಲಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಏನಂದರೆ ನಾವು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀವಿ ಅದು. ಸೊ ಆ ಕನ್ಸಿಸ್ಟೆನ್ಸಿ ನೋಡಿದ್ರಲ್ಲ, ಅಷ್ಟು ಗಟ್ಟಿನೇ ಇರಬೇಕು ಅದು.
ಒಂದು ಮೌಲ್ಡ್ ತೊಗೊಂಡು ಅದಕ್ಕೆ ಬಟರ್ ಪೇಪರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಯಿತು. ಟ್ರಾನ್ಸ್ಫರ್ ಮಾಡಿಕೊಂಡೆ. ಅದರ ಮೇಲ್ಗಡೆ ಸ್ವಲ್ಪ ಚಾಕ್ಲೇಟ್ಸ್ ಹಾಕ್ತಾಯಿದ್ದೀನಿ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು. ನಿಮಗೆ ಏನು ಇಷ್ಟ ಬರುತ್ತೆ ಅದು. ನಾನು ಬಾದಾಮಿ ಪೌಡರ್ ಇತ್ತು, ಬಾದಾಮಿ ಪೌಡರ್ ಕೂಡ ಹಾಕಿದ್ದೀನಿ. ನಾನು ವಾಲ್ನಟ್ ಹಾಕ್ಕೋಬೋದು, ಇಲ್ಲ ವೈಟ್ ಚಾಕ್ಲೇಟ್ ಹಾಕ್ಕೋಬೋದು, ಬೇರೆ ಏನು ನಿಮಗೆ ಇಷ್ಟ ಬರುತ್ತೆ ಅದನ್ನು ಹಾಕ್ಕೋಬೋದು. ಇವಾಗ ಟ್ರಾನ್ಸ್ಫರ್ ಮಾಡಿದ್ವಿ ಆವೆನ್ಗೆ. ಆವೆನ್ಗೆ ಟ್ರಾನ್ಸ್ಫರ್ ಮಾಡಿ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡೋಣ. ಟೈಮಿಂಗ್ಸ್ ಸೆಟ್ ಮಾಡಿ ಬೇಕ್ ಮಾಡೋದಕ್ಕೆ ಇಡೋಣ. ಬೇಕಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು 20 ಮಿನಿಟ್ಸ್ ಇಟ್ಟಿದ್ದೆ. 20 ಮಿನಿಟ್ಸ್ ಆಗೋಷ್ಟರೊಳಗಡೆ ಒಂದು 15 ಆರ್ 17 ಮಿನಿಟ್ಸ್ ಅಷ್ಟರೊಳಗೆ ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಹೋದ್ಮೇಲೆ ಅರ್ಧ ಬರ್ಧ ಬೇಕಾಗ್ಬಿಟ್ಟಿರುತ್ತೆ. ಏನು ಮಾಡೋದು ಅಂದಾಗ ಈ ಥರ ಎಡವಟ್ಟಾದಾಗ ಒಂದೇನೆಂದರೆ ಫಸ್ಟು ದೇವರೇ ದೇವರೇ ಅಂತ ಕೈ ಮುಕ್ಕೊಡ್ಬೇಕು ದೇವರಿಗೆ. ಅದಾದಮೇಲೂ ಕರೆಂಟ್ ಬರಲೇ ಇಲ್ಲ. ಸೊ ನಾನು ಅದನ್ನು ವಾಪಸ್ ತೆಗಿಯೋಕ್ಕೆ ಹೋಗಲಿಲ್ಲ. ಕರೆಂಟ್ ಹೋದ್ಮೇಲೆ ಅದೇನಿತ್ತು ಅದೇ ಬಿಸಿಗೇ ನೀಟಾಗಿ ಬೇಕಾಗಿತ್ತು. ಯಾಕಂದರೆ ಲಾಸ್ಟ್ ಇನ್ನೊಂದು 1 ಆರ್ 2 ಮಿನಿಟ್ಸ್ ಇದ್ದಾಗ ಕರೆಂಟ್ ಹೋಗಿದ್ರಿಂದ ಏನೂ ಸಮಸ್ಯೆ ಆಗಿಲ್ಲ. ಕರೆಕ್ಟಾಗಿ ಬೇಕಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿದೆ. ಸೊ ಕರೆಕ್ಟಾಗಿ ಬೇಕಾಗಿತ್ತು, ಏನೂ ತೊಂದರೆ ಆಗಲಿಲ್ಲ. ಸೊ ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು. So happy new year once again ಎಲ್ರಿಗೂ. ಸೊ ಅದನ್ನೇ ಕೇಕ್ ರೀತಿಯಲ್ಲಿ ಮಕ್ಕಳ ಕೈಯಲ್ಲಿ ಹ್ಯಾಪಿ ನ್ಯೂ ಇಯರ್ದು ಅಂತ ಹೇಳಿ ಕಟ್ ಮಾಡಿಸ್ದೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮತ್ತೆ ಸಿಗ್ತೀನಿ. ಬಾಯ್.
Brownie.